Chikkamagaluru ನಲ್ಲಿ ತಪ್ಪಿದ ಭಾರೀ ದುರಂತ. ತುಂಗಾ ನದಿ ಪಾಲಾಗ್ತಾ ಇದ್ದ ಲಾರಿ ಅದೃಷ್ಟವಶಾತ್ ಪಾರು. ಲಾರಿ ಚಾಲಕ ಓರ್ವ ವಿದ್ಯಾರ್ಥಿ ಪ್ರಾಣಾಪಾಯದಿಂದ ಬಚಾವ್. ಬಸ್ ಇಲ್ಲದ ಹಿನ್ನೆಲೆ ಲಾರಿ ಏರಿ ಬರ್ತಾ ಇದ್ದ ವಿದ್ಯಾರ್ಥಿ, ಲಾರಿ ಸಮೇತ ನದಿ ಪಾಲಾಗ್ತಾ ಇದ್ದ ಇಬ್ಬರು. ಜೋರು ಮಳೆಯ ನಡುವೆ ಬದುಕಿತು ಇಬ್ಬರ ಜೀವ. ಕಿರಿದಾದ ರಸ್ತೆಯಲ್ಲಿ ಸೈಡ್ ಕೊಡುವಾಗ ಪಕ್ಕಕ್ಕೆ ಸರಿದ ಲಾರಿ. ರಾಷ್ಟ್ರೀಯ ಹೆದ್ದಾರಿ 169ರ ಉಂಬಳಕೆರೆ ಬಳಿ ಘಟನೆ. Chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಉಂಬಳಕೆರೆ. ಕಾರ್ಕಳದಿಂದ ಶೃಂಗೇರಿ ಕಡೆಗೆ ಬರ್ತಾ ಇದ್ದ ಪಾರ್ಸೆಲ್ ಲಾರಿ ಕಿರಿದಾದ ರಸ್ತೆಯೇ ಅಪಘಾತಕ್ಕೆ ಕಾರಣ ಅಂದ ಸ್ಥಳೀಯರು. Chikkamagaluru ನಲ್ಲಿ ಭಾರೀ ದುರಂತವೊಂದು ಅದೃಷ್ಟವಶಾತ್ ತಪ್ಪಿದೆ. ತುಂಗಾ ನದಿ ಪಾಲಾಗ್ತಾ ಇದ್ದಂಥ ಇಬ್ಬರು ಬಚಾವಾಗಿದ್ದಾರೆ ಅದೃಷ್ಟವಶಾತ್. ಓರ್ವ ಲಾರಿ ಚಾಲಕ ಹಾಗೆ ವಿದ್ಯಾರ್ಥಿ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ಬಸ್ ಇಲ್ಲ ಅನ್ನೋ ಕಾರಣಕ್ಕೆ ಲಾರಿ ಏರಿ ಬರ್ತಾ ಇದ್ದ ವಿದ್ಯಾರ್ಥಿ. ಈ ಸಂದರ್ಭದಲ್ಲಿ ಲಾರಿ ಸಮೇತ ಇಬ್ರು ಕೂಡ ನೀರು ಪಾಲಾಗ್ತಾ ಇದ್ರು, ನದಿ ಪಾಲಾಗ್ತಾ ಇದ್ರು. ಆದ್ರೆ ಅದೃಷ್ಟವಶಾತ್ ಇಬ್ರು ಕೂಡ ಬದುಕಿ ಉಳಿದಿದ್ದಾರೆ. ಕಿರಿದಾದ ರಸ್ತೆಯಲ್ಲಿ ಸೈಡ್ ಕೊಡುವಂತಹ ಸಂದರ್ಭದಲ್ಲಿ ಲಾರಿ ಪಕ್ಕಕ್ಕೆ ಸರಿದಿದೆ. ರಾಷ್ಟ್ರೀಯ ಹೆದ್ದಾರಿ 169ರ ಉಂಬಳಕೆರೆ ಬಳಿ ಈ ಒಂದು ಅವಘಡ ಸಂಭವಿಸಿದೆ. Chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಉಂಬಳಕೆರೆ. ಕಾರ್ಕಳದಿಂದ ಶೃಂಗೇರಿ ಕಡೆಗೆ ಹೋಗ್ತಾ ಇತ್ತು ಪಾರ್ಸೆಲ್ ಲಾರಿ. ಬಸ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ವಿದ್ಯಾರ್ಥಿ ಆ ಲಾರಿಯನ್ನ ಏರಿ ಪ್ರಯಾಣವನ್ನ ಮಾಡ್ತಾ ಇದ್ದ. ಈ ಸಂದರ್ಭದಲ್ಲಿ ಅನಾಹುತ ಸಂಭವಿಸಿದೆ. ಇನ್ನು ಈ ಒಂದು ದುರಂತಕ್ಕೆ ಕಿರಿದಾದ ರಸ್ತೆಯೇ ಕಾರಣ ಅಂತ ಸ್ಥಳೀಯರು ಆರೋಪವನ್ನ ಮಾಡಿದ್ದಾರೆ.
ನಮಸ್ಕಾರ, ನಾನು ಸುನಿಲ್ ಮಾತೊಳ್ಳಿ ಅಂತ ಹೇಳಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯ ಮೂಲ ನಿವಾಸಿ. ಈ ದಿನ ಶೃಂಗೇರಿ ಮಂಗಳೂರು ರಸ್ತೆಯ ಉಂಬಳಿಕೆರೆ ಎಂಬಲ್ಲಿ ಒಂದು ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ನದಿ ಕಂದಕಕ್ಕೆ ಬಿದ್ದು ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ವಲ್ಪ ವ್ಯತ್ಯಾಸ ಆಗಿದ್ರೆ ತುಂಗಾ ನದಿಯ ಭಾರೀ ದೊಡ್ಡ ಗುಂಡಿಗೆ ಲಾರಿ ಹಾಗೂ ಅವರಿಬ್ಬರ ದೇಹ ಬೀಳ್ತಿತ್ತು. ಸರ್ಕಾರ ಈ ಥರ ಸಮಸ್ಯೆಗಳು ಆಗೋಕ್ಕಿಂತ ಮುಂಚೆ ಇಂಥ ಸಮಸ್ಯೆಗಳಾದಾಗ ಇದನ್ನು ಪರಿಗಣಿಸಿ ಮುಂದಿನ ದಿನದಲ್ಲಿ ಅದನ್ನು ಜನಗಳಿಗೆ ಅನುಕೂಲ ಆಗುವಂತೆ ಮಾಡಿಕೊಡೋದ್ರಲ್ಲಿ ಗಮನಹರಿಸಬೇಕು. ಇವತ್ತಿನ ಮೂಲ ಕಾರಣನೇ ರಸ್ತೆ ಚಿಕ್ಕದಾಗಿರೋದು, ಅದ್ರ ಬಗ್ಗೆ ಗಮನ ಹರಿಸಬೇಕು ಆದಷ್ಟು ಬೇಗ. Thank you.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.